ರಾಜ್ಯದಲ್ಲಿ ಪ್ರವಾಹ ಇದೆ ಮಳೆಯಿಂದ ಬಡವರು ಸಫರ್ ಆಗ್ತಿದ್ದಾರೆ ಬಿಜೆಪಿಯವರಿಗೆ ಮಾನ ಮರ್ಯಾದೆ ಏನಾದರೂ ಇದ್ರೆ ಚರ್ಚೆ ಅವಕಾಶ ಇವತ್ತು ಮಾನ್ಯ ಬಿಜೆಪಿ ಸದಸ್ಯರು ಕೇಳ್ತಿದ್ದಾರೆ ಇಪ್ಪತ್ತೈದು ಕೋಟಿ ನಮ್ಮ ಪ್ರತಿ ಸದಸ್ಯರಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಜೊತೆ ಬಾಣ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪ್ರತಿ ಎಂಎಲ್ ಎಪ್ಪತ್ತೈದು ಕೋಟಿ ಅನುದಾನನ ಪ್ರತಿ ಸದಸ್ಯರಿಗೆ ಕೊಟ್ಟಿದ್ದಾರೆ ಪ್ರತಿ ಸದಸ್ಯರು ಇದನ್ನು ಒಪ್ತಿರಲ್ವಾ ಸರ್ ಇಪ್ಪತ್ತೈದು ಕೋಟಿ ನಮ್ಮ ಕ್ಷೇತ್ರದ ಸದಸ್ಯರು ಕೊಟ್ಟಿದ್ದಾರೆ ಮತ್ತೆ ಇವತ್ತು ಬಡವರು ಸಫರ್ ಆಗ್ತಿದ್ದಾರೆ ಮಳೆಯಿಂದ ಮನೆಗಳು ಹಾನಿ ಆಗ್ತಿದೆ ಅದಕ್ಕೆ ಚರ್ಚೆ ಮಾಡಿಕೊಡ್ಬೇಕು ಬಿಜೆಪಿಯವರು ಯಾವುದೇ ಅಜೆಂಡಾದಲ್ಲಿ ಸಭಾಧ್ಯಕ್ಷ ನಡೆಸ್ತಾ ಇದ್ದೀರಾ ಇಲ್ಲಿಗಲೂ ಚರ್ಚೆ ಮಾಡಿ ಸದನ ಕಷ್ಟವನ್ನ ಬಿಜೆಪಿ ಬಗ್ಗೆ ಮಾತಾಡಬೇಡಿ ಜನರ ಬಗ್ಗೆ ಮಾತಾಡಿ ಇವತ್ತು

ಅಧಿಕಾರ ಇಲ್ಲ ನೈತಿಕ ಅಧಿಕಾರ ಶರತ್ ಬಚ್ಚಗೌಡರು ಶರತ್ ಬಚ್ಚೇಗೌಡರು ಅಲ್ಲ ಇಲ್ಲ ದಯವಿಟ್ಟು ಶಾಸಕ ಸ್ಥಾನಕ್ಕೆ ಶರತ್ ಬಚ್ಚೇಗೌಡರು ಅಲ್ಲ ಒಂದು ನಿಮಿಷ ಅಶೋಕ ಅಶೋ ನಿಮಿಷ ಅಲ್ಲ ಒಂದು ನಿಮಿಷ ಇಲ್ಲ ಎಂಬತ್ತೇಳು ಕೋಟಿ ಕೃಷಿ ನಲವತ್ತೇಳು ಕೋಟಿ ಲೂಟಿ ಹೊಡೆದಿದ್ದು ಕರ್ನಾಟಕ ಕರಕುಶಲ ಅಭಿವೃದ್ಧಿಯಲ್ಲಿ ಇವತ್ತಿಪ್ಪತ್ತೆರಡು ಕೋಟಿ ಲೂಟಿ ಬಿ ಅಂಬೇಡ್ಕರ್ ನಿಗಮದಲ್ಲಿ ನಾಲ್ಕು ಕೋಟಿ ಕೆನರಾ ಬ್ಯಾಂಕ್ ಕಲ್ಕರೆ ಶಾಖೆ ಲೂಟಿ ಹೊಡೆದಿದ್ದು ದೇವರಾಜರ ದೇವರಾಜಿನಲ್ಲಿ ನಲವತ್ತೇಳು ಕೋಟಿ ಲೂಟಿ ಹೊಡೆದಿದ್ದು ಅವರು ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಸ್ ಬಿ ಎಫ್ ಬ್ಯಾಂಕ್ ಹತ್ತು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿಯವರು ಕೆಐಡಿಬಿಯಲ್ಲಿ ಲೂಟಿ ಹೊಡೆದಿದ್ದು ಇದೆಲ್ಲ ಬಿಜೆಪಿ ಸರ್ಕಾರದಲ್ಲಿದ್ದು ಅವ್ರ ತಾಕತ್ತಿದ್ರೆ ಇದನ್ನು ಸಿಬಿಐ ಕೇಳಿ ಇದನ್ನು ಸಿಬಿಐ ಕೊಡೋದ ಇದನ್ನು ಸಿಬಿಐ ಕೊಡ ಕೇಳಿ ಅವ್ರ ನೀವು ಮಾತಾಡ್ತಿದ್ರೆ ಕೇಳಿಸ್ಕೊಳ್ಳೋಕ್ಕೆ ಸುಳ್ಳೇನಿಲ್ಲ ಕೋವಿಡ್ ಅಲ್ಲಿ ಕಳ್ತನ ಮಾಡೋದು ನೀವು ಸಾವಿರಾರು ಜನರ ಜೀವ ಶರತ್ ಬಚ್ಚಗೌಡ್ರ ಪ್ರದೀಪ್ವರ್ ಕೂತ್ಕಲ್ಲಿ ಮಳೆಗಾಲದಲ್ಲಿ ಪ್ರದೀಪ್ ಕೂತ್ಕಲಿ ಇವತ್ತು ಶರತ್ ಬಚ್ಚಗೌಡ ಅತ್ಯಂತ ಪ್ರದೀಪ್ವರ್ ಕೂತಲ್ಲಿ ಮಳೆಗಾಲ ಮಳೆ ಆಗಿ ನೀವು ಇವತ್ತು ಕರಾವಳಿ ಪ್ರದೇಶ ಕೂತ್ಕಲಿ ಮಲೆನಾಡಿನ ಪ್ರದೇಶ ಆಗಿರ್ಬೋದು

பிரதம கூதுக்கி அண்ணாவை சரத் பவார் மாதா இவற்று பிரதி பிஸ்வின் கையில கம்பிணுக்கோங்க கூதுக்கி